ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಅಭ್ಯರ್ಥಿ ಆಯ್ಕೆ ಅಂದ ಸಂದರ್ಭದಲ್ಲಿ ಒಂದಷ್ಟು ಅಸಮಾಧಾನದ ಹೊಗೆ ಆಡ್ತಾ ಇತ್ತು. ಚಾಮರಾಜನಗರ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೂ ಕೂಡ ಅಲ್ಲಿ ಬಂಡಾಯ ಬಹಳ ದೊಡ್ಡ ಮಟ್ಟದಲ್ಲೇ ಇತ್ತು. ಸೊ ಇದೀಗ ಆ ಬಂಡಾಯ ಬಹುತೇಕ ಶಮನ ಆದ ಹಾಗೆ ಕಾಣ್ತಾ ಇದೆ. ಘೋಷಿತ ಅಭ್ಯರ್ಥಿಗೆ ಬೆಂಬಲ ಅಂತ ಹೇಳಿದ್ದಾರೆ ಡಾಕ್ಟರ್ ಮೋಹನ್. ಸಂಸದ ಶ್ರೀನಿವಾಸ ಪ್ರಸಾದ್ ಅವರ ಅಳಿಯ ಡಾಕ್ಟರ್ ಮೋಹನ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಚಾಮರಾಜನಗರ ಟಿಕೆಟ್ ಆಕಾಂಕ್ಷಿಯಾಗಿ ಲಾಬಿಯನ್ನ ನಡೆಸಿದಂತಹ, ತಮ್ಮದೇ ಆದಂತಹ ಪ್ರಯತ್ನವನ್ನ ನಡೆಸಿದಂತಹ ಡಾಕ್ಟರ್ ಮೋಹನ್ ಅವರು ಸದ್ಯ ಘೋಷಿತ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ತಮ್ಮ ಬೆಂಬಲ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ BJP ಚಾಮರಾಜನಗರದ ಬಂಡಾಯ ಅನ್ನೋದು ಬಹುತೇಕ ಶಮನವಾಗಿದೆ. ಬಾಲರಾಜ್ ಅವರಿಗೆ ಟಿಕೆಟ್ ಲಭ್ಯವಾಗುತ್ತೆ ಚಾಮರಾಜನಗರ ಕ್ಷೇತ್ರದಿಂದ. ಬಾಲರಾಜ್ ಅವರಿಗೆ ಟಿಕೆಟ್ ಲಭ್ಯವಾಗ್ತಾ ಇದ್ದಂತೆಯೇ ಒಂದಷ್ಟು ಅಸಮಾಧಾನದ ಹೊಗೆ ಕೊಂಚ ಹೆಚ್ಚಾಗಿ ಕಂಡು ಬಂತು. ಆ ನಂತರದ ಸಂದರ್ಭದಲ್ಲಿ ಆದಂತಹ ಬೆಳವಣಿಗೆಗಳು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇದೀಗ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಡಾಕ್ಟರ್ ಮೋಹನ್ ಅವರು ಕೂಡ ಘೋಷಿತ ಅಭ್ಯರ್ಥಿ ಬಾಲರಾಜ್ ಏನಿದ್ದಾರೆ ಅವರಿಗೆ ಬೆಂಬಲ ಸೂಚಿಸುವುದಾಗಿ ಹೇಳಿದ್ದಾರೆ. BJPಯನ್ನು ಬಿಡೋದು ಅಸಾಧ್ಯ, ಪಕ್ಷಕ್ಕಾಗಿ ದುಡಿಯುವೆ ಅಂತ ಡಾಕ್ಟರ್ ಮೋಹನ್ ಹೇಳಿದ್ದಾರೆ. ಬಾಲರಾಜ್ಗೆ ಟಿಕೆಟ್ ಸಿಕ್ಕ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವ್ರನ್ನು ಕೂಡ ಡಾಕ್ಟರ್ ಮೋಹನ್ ಭೇಟಿಯಾಗಿರ್ತಾರೆ. Let us recall, ಆ ಮೊಮೆಂಟನ್ನು ನಾವು ನೆನಪಿಸಿಕೊಳ್ಳಬಹುದು. ಇದೆಲ್ಲದರ ನಡುವೆ ಯಾಕೆ ಈ ಅಸಮಾಧಾನ ಭುಗಿಲೇಳ್ತು ಅಂತ ನೋಡೋದಾದರೆ, ಶ್ರೀನಿವಾಸ್ ಪ್ರಸಾದ್ ಅವರು ತಮ್ಮ ಅಳಿಯ ಡಾಕ್ಟರ್ ಮೋಹನ್ಗೆ ಟಿಕೆಟ್ ಬೇಕು ಅಂತ BJP ಪಾಳಯದಲ್ಲಿ ಕೇಳಿದ್ರು, ಅದಾಗಲಿಲ್ಲ. ಬಾಲರಾಜ್ ಅವರಿಗೆ ಟಿಕೆಟ್ ಲಭ್ಯವಾಗುತ್ತೆ. ಸೊ ಇದೆಲ್ಲದರ ನಡುವೆ BJP ಅಭ್ಯರ್ಥಿ ಬಾಲರಾಜ್ಗೆ ಸಂಸದ ಶ್ರೀನಿವಾಸ ಪ್ರಸಾದ್ ಅವರ ಅಳಿಯ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಬೆಂಬಲ ಸೂಚಿಸಿರುವಂತಹ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.